ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪದೇ ಪದೇ ಹೇಳ್ತಾ ಇರ್ತಾರೆ, ಕೇಂದ್ರ ಸರ್ಕಾರ ನಮಗೆ ಅನ್ಯಾಯ ಮಾಡ್ತಾ ಇದೆ, ನಾವು ಹೆಚ್ಚು ತೆರಿಗೆಯನ್ನು ಕೇಂದ್ರಕ್ಕೆ ಕಟ್ತಾ ಇದ್ದೀವಿ, ಆದರೆ ನಮಗೆ ವಾಪಸ್ಸು ಅವರು ಅತ್ಯಂತ ಕಮ್ಮಿ ಹಣವನ್ನು, ಅನುದಾನವನ್ನು ನಮಗೆ ಕೊಡ್ತಾ ಇದ್ದಾರೆ. ಬಿ ಜೆ ಪಿಯ ಸಂಸದರಾಗಿರ್ಬೋದು ಅಥವಾ ಇಲ್ಲಿಯ ಬಿ ಜೆ ಪಿ ಮುಖಂಡರಾಗಿರ್ಬೋದು, ಯಾರಿಗೂ ಕೇಂದ್ರ ಸರ್ಕಾರವನ್ನು ಅಥವಾ ಪ್ರಧಾನಿ ಮೋದಿ ಅವರನ್ನು ಕೇಳುವ ಧೈರ್ಯ ಇಲ್ಲ ಅಂತ ಟೀಕೆ ಮಾಡ್ತಿರ್ತಾರೆ. ಈ ಬಗ್ಗೆ ಏನು ಹೇಳ್ತೀರಿ?
ನೋಡಿ, ಸಿದ್ದರಾಮಯ್ಯವ್ರಿಗೆ ಆ ಥರ ಕಾಮನ್ ಸೆನ್ಸ್ ಇದ್ದರೆ ಅವ್ರಿಗೆ ಯಾಕೋ ಮರುವು ಜಾಸ್ತಿ ಆದಂಗೆ ಕಾಣಿಸ್ತಾ ಇದೆ, ಎಲ್ಲ ಮರ್ತೋಗ್ತಾ ಇದ್ದಾರೆ. ನಾನು ರ ಸವಾಲಾಗ್ತಾ ಇದ್ದೇನೆ ಅವ್ರಿಗೆ. ನೆಹರು ಅಲ್ವಾ ಮೊದಲೇ ಪ್ರಧಾನಿ, ನೆಹರು ಕಾಲದಿಂದಾನೇ ಹೇಳಿ, ನೆಹರು ಕಾಲದಲ್ಲಿ ಕರ್ನಾಟಕಕ್ಕೆ ಎಷ್ಟು ಬರ್ತಾಯಿತ್ತು, ಉತ್ತರ ಪ್ರದೇಶಕ್ಕೆ ಎಷ್ಟು ಬರ್ತಾಯಿತ್ತು, ನೆಹರು ಕಾಲದಲ್ಲೇ ಕರ್ನಾಟಕಕ್ಕೆ ಎಷ್ಟು ಬರ್ತಾಯಿತ್ತು, ಬಿಹಾರಕ್ಕೆ ಎಷ್ಟು ಬರ್ತಾಯಿತ್ತು, ಕೊಡಲಿ, ಇವತ್ತಿಗೂ ಕೊಡಲಿ. ಮೋದಿಯವರು ಬಂದ ಮೇಲೆ ಎಷ್ಟು ಕೊಟ್ಟಿದ್ದಾರೆ? ನಿಮ್ಮ ಪ್ರಧಾನಮಂತ್ರಿಗಳು ಇಂದಿರಾ ಗಾಂಧಿಯವರು, ರಾಜೀವ್ ಗಾಂಧಿಯವರು, ಮನಮೋಹನ್ ಸಿಂಗ್ ಅವರು, ಅವರೆಲ್ಲರೂ ಕರ್ನಾಟಕಕ್ಕೆ ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಟ್ಯಾಲಿ ಮಾಡಲಿ.
ಮನಮೋಹನ್ ಸಿಂಗ್,
ಉತ್ತರ ಪ್ರದೇಶಕ್ಕೆ ಎಷ್ಟು ಕೊಟ್ಟಿದ್ದಾರೆ, ಬಿಹಾರ್ಗೆ ಎಷ್ಟು ಕೊಟ್ಟು ಟ್ಯಾಲಿ ಮಾಡಿ ಹೇಳಲಿ ನಮಗೆ. ನೋಡಿ, ನಾವಿದ್ದಾಗ ಉತ್ತರ ಪ್ರದೇಶಕ್ಕೆ ನಾವು ನೂರು ಕೋಟಿ ಕೊಡ್ತಾಯಿದ್ರಿ, ಅವಾಗ ಕರ್ನಾಟಕಕ್ಕೆ ಇನ್ನೂರು ಕೋಟಿ ಕೊಟ್ಟಿದ್ದೀರಿ ಅಂದರೆ ಕರೆಕ್ಟು. ಅವು ನಾವು ನಿಮಗೆ ತಲೆ ಬಾಗ್ತೀರಿ. ನಾವು
ನಿಮ್ಮ ಪ್ರಕಾರ ರಾಜ್ಯಕ್ಕೆ ಯಾವುದೇ ರೀತಿಯ ಅನ್ಯಾಯ ಆಗಿಲ್ಲ ಅನುದಾನ ಬಿಡುಗಡೆ
ನೂರು ಮೋದಿಯವ್ರು ಬಂದ ಮೇಲೆ ನಾಲ್ಕು ಪಟ್ಟು ಜಾಸ್ತಿ ಕೊಟ್ಟಿದ್ದೀರಿ. ಮೋದಿಯವ್ರು ಬಂದ ಮೇಲೆ ನಾಲ್ಕು ಪಟ್ಟು ಜಾಸ್ತಿ ಅವ್ರಿಗೆ ಕೊಟ್ಟಿರೋ ಅಂಥದ್ದು. ನಿನ್ನೆ ನಾನು ಸ್ಟ್ಯಾಟಿಸ್ಟಿಕ್ಕು ತಂದೆ, ಬರಗಾಲದ್ದೇ ನೋಡಿ ನೀವು, ಫ್ಲಡ್ಡು ಬರಗಾಲದಲ್ಲಿ ಅವರು ಎಂಟು ವರ್ಷದಲ್ಲಿ ಮನಮೋಹನ್ ಸಿಂಗ್ ಇದ್ದಾಗ ಮೂರು ಸಾವಿರ ಕೋಟಿಗೂ ಹೆಚ್ಚು ಹಣ ಕೊಟ್ಟಿದ್ದಾರೆ. ನಮ್ಮ ಮೋದಿಯವ್ರು ಬಂದ ಮೇಲೆ ಹನ್ನೊಂದು ಸಾವಿರಕ್ಕೂ ಹೆಚ್ಚು ಹಣ ಕೊಟ್ಟಿದ್ದಾರೆ, ನಾಲ್ಕು ಪಟ್ಟು ಜಾಸ್ತಿ ಕೊಟ್ಟಿದ್ದಾರೆ. ಮತ್ತು ರೋಡ್ಗಳಿಗೂ, ನ್ಯಾಷನಲ್ ಹೈವೇ ರೋಡ್ಸ್ಗಳಿಗೆ ಅವ್ರು ಏನು ಕೊಟ್ಟಿದ್ರು ಹಣದಲ್ಲಿ, ಅದಕ್ಕೆ ಐದು ಪರ್ಸೆಂಟ್ ಎಕ್ಸ್ಟ್ರಾ ಕೊಟ್ಟಿದ್ದಾರೆ.
ಅಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಜ ಜನರನ್ನ ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಸುಮ್ಮನೆ ಬೊಗಳೆ ಬಿಡೋದು, ಏನೋ ಒಂದು ಹೇಳ್ಬಿಡೋದು, ಜಾರ್ಗಂಡು ಹೋಗೋದು. ಅವ್ರು ಹೇಳ್ಬೇಕು, ನಾವು ನೋಡಿ ಮನಮೋಹನ್ ಸಿಂಗ್ ಇದ್ದಾಗ ಇಷ್ಟು ದುಡ್ಡು ಕೊಟ್ರಿ, ಮೋದಿಯವರು ಇಷ್ಟು ಕೊಟ್ಟಿದ್ದಾರೆ, ಇದು ಅನ್ಯಾಯ ಅಂತ ಹೇಳ್ಬೇಕು. ಅದು ಹೇಳೋದೇ ಇಲ್ಲ. ಏನೋ ಕತೆ ಹೇಳ್ತಾರೆ, ಯಾವುದೋ ಇಷ್ಟು ದುಡ್ಡು ಬರಬೇಕು, ಇಷ್ಟು ನಾವು ಜ ಟ್ಯಾಕ್ಸ್ ಕಟ್ತೀರಿ, ಎಲ್ಲರೂ ಕಟ್ಟಿದ್ದೀರಿ. ಏನು ಇವತ್ತು ಹೊಸ್ದಾಗೆ ಇನ್ಕಮ್ ಟ್ಯಾಕ್ಸ್ ಇವತ್ತೇನಾನ ಕಟ್ಟಿದರೆ ಸಿದ್ದರಾಮಯ್ಯನವರು ಪರವಾಗಿಲ್ಲ. ಅದೇ ರಾಜ್ಯ ಜನ ಇವತ್ತೇನು ಇನ್ಕಮ್ ಟ್ಯಾಕ್ಸ್ ಕಟ್ಟಿದ್ದ, ಮೊದಲಿಂದ ಕಟ್ತಾವ್ರೆ ಇನ್ಕಮ್ ಟ್ಯಾಕ್ಸು. ಅವತ್ತು ಏನು ಕೊಡ್ತಾಯಿದ್ರು ನೀವು, ಅವತ್ತೆಷ್ಟು ಇನ್ಕಮ್ ಟ್ಯಾಕ್ಸು ಕೇಂದ್ರ ಸರ್ಕಾರಕ್ಕೆ ಕೊಡ್ತಾಯಿದ್ರಿ, ಇವತ್ತೆಷ್ಟು ಕೊಡ್ತಾಯಿದ್ರಿ, ಅವತ್ತೆಷ್ಟು ಬಿಡುಗಡೆ ಮಾಡಿದ್ರು, ಇವತ್ತು ಹೇಳ್ಬಿಡಿ ಮುಗ್ದೋಯ್ತು. ಅದು ಹೇಳಲ್ಲ, ಇವತ್ತು ಮಾತ್ರ ಇಷ್ಟು ಕೊಡ್ತಾ ಇದ್ರೆ ಇಷ್ಟು ಬರಬೇಕು ಅಂತ ಹೇಳ್ತಾರೆ. ಅವತ್ತೊಂದು ಯಾಕೆ ಹೇಳೋಕ್ಕೆ ನಿಮಗೆ ನಾಚಿಕೆನಾ, ಭಯನಾ ಅಂದರೆ ಮುಚ್ಚಿಡ್ತಾವ್ರೆ. ಅವತ್ತು ಹೇಳಿದ್ರೆ ಮಾನ ಮರ್ಯಾದೆ ಹೊರಟೋಗ್ತದೆ ಕಾಂಗ್ರೆಸ್ದು, ಅದಕ್ಕೆ ಅದನ್ನು ಹೇಳ್ತಾ ಇಲ್ಲ ಅಷ್ಟೆ.
D C M D K Shivakumar ಅವರು ಒಂದು ಮಾತು ಹೇಳ್ತಾರೆ. ಸೊ ಏನಂತಾರೆ, ನಮಗೆ ಅನ್ನ ಭಾಗ್ಯಕ್ಕೆ ಅಕ್ಕಿ ಕೇಳಿದ್ರೆ ಕೊಡಲಿಲ್ಲ, ಈಗ ನಮ್ಮ ಅಕ್ಕಿ ತಗೊಂಡು ಇವರು ಮಂತ್ರಾಕ್ಷತೆ ಮಾಡಲಿಕ್ಕೆ ಇಡೀ ದೇಶ ತುಂಬ ಹಂಚ್ತಾ ಇದ್ದಾರೆ, ದೇವ್ರು ನೋಡ್ಕೋತಾನೆ ಇವ್ರನ್ನ.
ಡಿ ಕೆ ಶಿವಕುಮಾರ್ ಅವ್ರಿಗೆ ಆ ಜ್ಞಾನ ಇರಬೇಕಾಯಿತು.
ಅಕ್ಕಿ ಕೊಡುವಂಥದ್ದು ನರೇಂದ್ರ ಮೋದಿ. ಈಗ ಹಿಂದೆ ಮನಮೋಹನ್ ಸಿಂಗ್ ಇದ್ದಾಗ ಕೊಟ್ಟಿರ್ಬೋದನ್ನ ಅವ್ರು ಹೇಳ್ತಾರೆ, ಮನಮೋಹನ್ ಸಿಂಗ್ ಇದ್ದಾಗ ಆಯಿತು, ಮನಮೋಹನ್ ಸಿಂಗ್ ಇದ್ದಾಗ ಕೊಟ್ಟಿದ್ರು. ಈಗ ಕೊಡ್ತಾ ಇರೋದು ನರೇಂದ್ರ ಮೋದಿಯವರು. ನರೇಂದ್ರ ಮೋದಿಯವರು ಐದು ಕೆ ಜಿ ಕೊಡ್ತಾ ಇರೋದು ಅನ್ನ ಇದರಲ್ಲಿ.
ಹೌದು ಹೌದು.
ಇವ್ರದ್ದು ಎಲ್ಲಿದೆ ಅದರಲ್ಲಿ? ಹತ್ತು ಕೆ ಜಿ ಕೊಡ್ತೀನಿ ಅಂದರು, ಒಂದು ಕೆ ಜಿನೂ ಕೊಟ್ಟಿಲ್ಲ ಇವರು. ಮೋಸ ಮಾಡಿದ್ರು. ದುಡ್ಡು ಕೊಡ್ತೀನಿ ಅಂತ ಅದು ನೂರ ಎಪ್ಪತ್ತು ರೂಪಾಯಿ ಏನೋ ಹಾಕ್ತೀನಿ ಅಂತ ಹೇಳ್ತಾ ಇದ್ರೆ ಎಷ್ಟು ಹಾಕಿದಾರೋ ಏನೋ ಗೊತ್ತಿಲ್ಲ. ಮತ್ತು ಯಾರು ಈ ಅನ್ನಭಾಗ್ಯದ ಅಕ್ಕಿ ತಗೊಂಡು ಯಾರನ್ನ ಅಕ್ಷತೆ ಮಾಡ್ತಾರಲ್ಲ, ಎಲ್ಲ ದೇವಸ್ಥಾನಗಳಿಗೂ ಸಾವಿರಾರು ಕೆ ಜಿ ದಿನನಿತ್ಯ ಪ್ರಸಾದಕ್ಕೋಸ್ಕರ ದಾನಿಗಳು ಕೊಡ್ತಾರೆ. ಅವರೇ ದಾನಿಗಳು ತಂದು ಕೊಡ್ತಾರೆ. ಅಲ್ಲೇ ಬೇಕಾದಷ್ಟು ಈ ಡಿ ಕೆ ಶಿವಕುಮಾರ್ಗೆ ಅವ್ರ ಮನೆಗೂ ಬೇಕಾದರೆ ಅಕ್ಕಿ ಕೊಡೋಷ್ಟು ದೇವಸ್ಥಾನಗಳಲ್ಲಿ ಅಕ್ಕಿ ಇದೆ. ಡಿ ಕೆ ಶಿವಕುಮಾರ್ ಮನೆಯಿಂದ ಏನು ತಂದು ಕೊಡಬೇಕಾಗಿದ್ದಿಲ್ಲ. ಡಿ ಕೆ ಶಿವಕುಮಾರ್ಗೆ ದಿನನಿತ್ಯ ಎಷ್ಟು ಬೇಕಾದರೂ ಕೊಡೋ ಅಷ್ಟು ಅಕ್ಕಿ ಎಲ್ಲ ದೇವಸ್ಥಾನದಲ್ಲಿದೆ. ಧರ್ಮಸ್ಥಳದಿಂದ ಹಿಡಿದು ಸಣ್ಣ ದೇವಸ್ಥಾನದವರೆಗೂ, ಒಂದು ಹಳ್ಳಿಯಲ್ಲಿರೋ ಮಾರಮ್ಮನ ದೇವಸ್ಥಾನದಲ್ಲಿ ಬೇಕಾದಷ್ಟು ಮೂಟೆಗಳು ಅಕ್ಕಿ ಇದೆ. ಪ್ರಸಾದ ಕೊಡ್ತಾರೆ ಫ್ರೀಯಾಗಿ. ಏನ ಅನ್ನಭಾಗ್ಯ ಅಕ್ಕಿ ಕೊಡ್ತಾರೆ. ಇವಾಗ ಎಲ್ಲ ದೇವಸ್ಥಾನದಲ್ಲಿ ಅನ್ನಭಾಗ್ಯ ಅಕ್ಕಿ ಕೊಡ್ತಾರೆ. ಯಾರನ್ನ ಈ ಥರ ಹೇಳ್ಬೇಕಾದ್ರೆ ಒಂದು ಸ್ವಲ್ಪ ಜ್ಞಾನ ಇಟ್ಕೊಂಡು ಹೇಳ್ಬೇಕು.